ಇತ್ತೀಚೆಗೆ karale ಚಿತ್ರದ ಪೋಸ್ಟರ್ ಭಾರಿ ವಿವಾದಕ್ಕೆ ಸಿಲುಕಿತ್ತು. ಇವತ್ತು ಈ ಪೋಸ್ಟರ್ ಬಗ್ಗೆ ವಿವಾದದ ಬಗ್ಗೆ ಇತ್ಯರ್ಥಗೊಂಡಿದೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇದ್ರ ಬಗ್ಗೆ ಮಾತಾಡೋದಕ್ಕೆ ಈ ಸಿನಿಮಾದ ನಿರ್ದೇಶಕ Abhiram Kanteerava ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಹಾಂ, ಈಗ ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ.
ಚೆನ್ನಾಗಿದೆ. ಓಕೆ ಸರ್, ಹೀರೋಯಿನಿಗೆ ಒಂದು ಪೋಸ್ಟರ್ನ ತೋರಿಸಿಲ್ಲ ಅಂತ ಅವ್ರ ವಾದ ಆಗಿತ್ತು.
ಎಸ್
ಬಟ್ ಈ ಹಿಂದೆನೇ ಅವರಿಗೆ ತೋರಿಸಿದ್ರೆ ಇಲ್ಲಿವರೆಗೂ ಬರಬೇಕಾದ ಅಗತ್ಯನೇ ಇರಲಿಲ್ಲಲ್ಲ ಸರ್, ಯಾಕೆ ತೋರಿಸಿಲ್ಲ ಅಂತ?
ಮೇಡಮ್, ನಿರ್ದೇಶಕನಿಗೆ ಒಂದಷ್ಟು ಸ್ವಾತಂತ್ರ್ಯ ಬೇಕಾಗುತ್ತೆ. ತನಗೇನು ತಾನೇನು ಅಂದ್ಕೊಂಡಿರ್ತಾನೆ ತಲೆಯಲ್ಲಿ ಅದನ್ನು ತೆರೆ ಮೇಲೆ ತರೋದಕ್ಕೆ ಒಂದಷ್ಟು ಸ್ವಾತಂತ್ರ್ಯ ಇದ್ರೇ ಖಂಡಿತವಾಗ್ಲೂ ನಾವು ಅದನ್ನು ಜನಕ್ಕೆ ಇಷ್ಟ ಆಗೋ ಥರ ನಮ್ಮ ಕ್ರಿಯೇಟಿವಿಟಿನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸಾಧ್ಯ. ನನ್ನ ಹಿಂದಿನ ಎರಡು ಚಿತ್ರಗಳು ಕನ್ನಡ ದೇಶದೊಳಾಗಿರ್ಬೋದು, ಕಲಿವೀರ ಆಗಿರ್ಬೋದು, ಅಲ್ಲೂ ಅಷ್ಟೇ ಒಂದಷ್ಟು ಆರ್ಟಿಸ್ಟ್ಗಳಾಗಿರ್ಬೋದು, ಅವ್ರಿಗೆಲ್ಲ ನಾನೇನು ಅಂದರೆ ಕೂಲಂಕುಷವಾಗಿ ಎಲ್ಲನೂ ಇನ್ ಡೀಟೇಲ್ ಏನು ಹೇಳೋಕ್ಕಾಗಲ್ಲ. ಯಾಕೆಂದರೆ ಅಲ್ಲಿ ಏನು ನಡೀತಾ ಇರುತ್ತೆ ಅದನ್ನು ಅವ್ರು ಅಬ್ಸರ್ವ್ ಮಾಡಿರ್ತಾರೆ, ಅದ್ರ ಮೇಲೆ ಒಂದಷ್ಟು ಸಲಹೆಗಳು ಸೂಚನೆಗಳು ಕೊಡ್ತಾ ಇರ್ತಾರೆ. ಅದನ್ನೆಲ್ಲ ನಾನು ತೊಗೊಂಡು ನಾನು ಅದನ್ನು ಅಲ್ಲಿ ಕನ್ನಡ ದೇಶದೊಳಗೆ ಕಲಿವೀರ ಮಾಡಿದಾಗ ನಾನು ಅಂದ್ಕೊಂಡಂಗೆ ತೆರೆ ಮೇಲೆ ಬರಲಿಲ್ಲ. ನನಗೆ ಅದೊಂದು ಅಳುಕು ತುಂಬ ಇತ್ತು. ಮೋರ್ ಓವರ್ ನನಗೆ ಆ ಥರದ್ದು ಇನ್ನೊಂದು ಸಲ ನನ್ನಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಕೆಲಸ ಮಾಡೋಕ್ಕೆ ನನಗಿಷ್ಟ ಇರಲಿಲ್ಲ. ನನಗೆ 100% ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬೇಕಾಯಿತು. ಆ ಸ್ಯಾಟಿಸ್ಫ್ಯಾಕ್ಷನ್ ಹೆಂಗೆ ಅಂದರೆ ನನ್ನ ಕ್ರಿಯೇಟಿವಿಟಿ. ಯಾಕಂದರೆ cinema it's all about director's creativity, ಇದೆಲ್ಲರಿಗೂ ಗೊತ್ತಿರೋವಂಥ ಓಪನ್ ಸೀಕ್ರೆಟ್ ಇದು. ಆ ಡೈರೆಕ್ಟರ್ಗೆ ಒಂದು ಸ್ವಾತಂತ್ರ್ಯ ಇಲ್ಲದೆ ಇರ್ಬೇಕಾದ್ರೆ ಎಲ್ಲಿ ನಮ್ಮ ಬೇಕಾಗಿರೋ ಥರದ್ದು ಒಂದು ಸಿನಿಮಾನ ಜನಕ್ಕೆ ನಾವು ತಲುಪಿಸ್ತೀವಿ ಅಲ್ವಾ? ಇದು ನಿಟ್ಟಿನಲ್ಲಿ ನಾನು 2 ಸಲ ಸೋತಿದ್ದೆ, 3ನೇ ಸಲ ಆ ಥರ ಮಾಡ್ಕೋಬಾರ್ದು ಅನ್ನೋದಿತ್ತು, ನನಗೊಂದು ಕ್ಲಾರಿಟಿ ಇತ್ತು. ಅದಕ್ಕೋಸ್ಕರ ನಾನು ಏನು ಮಾಡಬೇಕು ಅನ್ನೋದನ್ನು ನಾನು ಫಸ್ಟೇ ತೊಗೊಂಬಂದು ನಾನು ಆರ್ಟಿಸ್ಟಿಗೆ ತೋರಿಸಿ ಅವರ ಸಲಹೆ ಸೂಚನೆ ಮೇಲೆ ಇನ್ನೊಂದಷ್ಟೆಲ್ಲ ಕಡಿಮೆ ಮಾಡಿಕೊಂಡು ಮಾಡೋಕ್ಕೆ ನನಗಿಷ್ಟ ಇರಲಿಲ್ಲ. ಅದಕ್ಕೆ ನಾನು ಮಾಡಲಿಲ್ಲ ಮೇಡಮ್, ಅಷ್ಟೇ. It's more over. ಆಮೇಲೆ ಫಾರ್ ಟೈಮ್ ಬೀಯಿಂಗ್ ನನಗೇನಂದರೆ ಇವಾಗ ನನಗೆ ಈ ಥರದ್ದೊಂದು ಯಾವುದೋ ಒಂದು ವಿವಾದನೂ ಬೇಕಾಗಿರಲಿಲ್ಲ ಫಾರ್ your kind information. ಯಾಕಂದರೆ ಇನ್ನೂ ಶೂಟಿಂಗ್ ಸ್ಟೇಜಲ್ಲಿದೆ, ಇನ್ನೂ ಸಿನಿಮಾ ಕೂಡ ಕಂಪ್ಲೀಟ್ ಆಗಿಲ್ಲ. ನಾನು ಇನ್ನೂ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಮಾಡಿ ಅದಾದಮೇಲೆ ಇನ್ನೂ ತೆರೆಗೆ ತರೋದಕ್ಕೆ ಆಲ್ಮೋಸ್ಟ್ ಈ ಇಯರ್ ಎಂಡ್ ಆಗುತ್ತೆ, ಮೇ ಬಿ ನವಂಬರ್ ಆ ಡಿಸೆಂಬರ್. ಅದು ಪರ್ಫೆಕ್ಟಾಗಿ ನಾನು ಅಂದ್ಕೊಂಡಂಗೆ ಸ್ಕೆಡ್ಯೂಲೆಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ನನಗೆ ಸಪೋರ್ಟ್ ಆದರೆ ಆ ಥರದ್ರಲ್ಲಿ ಇದೆಲ್ಲ ಅನ್ವಾಂಟೆಡ್ ಬೇಕಾಗಿರಲಿಲ್ಲ. ಬಟ್ it happens ಅಷ್ಟೇ. ಸಿನಿಮಾ ಅಂದರೆ ಇದು it happens, okay. ಇದ್ರ ಒಳ್ಳೆ ರೀತಿಯಲ್ಲೆಲ್ಲ ಸುಖಾಂತ್ಯಗೊಂಡಿದೆ. Thank you.
Sir, ಈ ಒಂದು ವಿವಾದದಿಂದಲೇ ಶೂಟಿಂಗ್ ಸ್ಟಾಪ್ ಆಗಿರೋದಾ ಹೆಂಗೆ ಅಂತ?
Yes madam, obviously ಏನಾಗಿದೆ, ಇದೊಂದು ವಿವಾದ ಯಾವಾಗ ಸೃಷ್ಟಿ ಆಯಿತು. ಈಗ ಚಿತ್ರದ ಹೀರೋಯಿನ್ ಏನಿದ್ದಾರೆ ಕುಂಕುಮ ಹರಿಹರ್ ಅವರು, ಅವ್ರಿಗೆ ಯಾವಾಗ ಒಂದು ಸಮಾಧಾನ ಆಯಿತು, ಸೋಷಿಯಲ್ ಮೀಡಿಯಾಗೆ ಹೋದರು. ಸೋಷಿಯಲ್ ಮೀಡಿಯಾಗೆ ಹೋಗ್ಬಾರ್ದಾಗಿತ್ತು, ನನಗೂ ಅದು ಇಷ್ಟ ಆಗಲಿಲ್ಲ. ನಾನೆಲ್ಲಿ ಮೊಂಡ ಆದೆ, ನಾನೆಲ್ಲಿ ಹಠ ಬಿದ್ದೆ ಅಂದರೆ ಸೋಷಿಯಲ್ ಮೀಡಿಯಾಗೆ ಹೋಗೋದು ಅವಶ್ಯಕತೆ ಇರಲಿಲ್ಲ. ಓಕೆ, ನಾನು ಕ್ಲಾರಿಟಿ ಕೊಟ್ಟಿರಲಿಲ್ಲ.
ಮೋರೋವರ್ ಇನ್ನೊಂದು ಸ್ವಲ್ಪ ದಿನಕ್ಕೆ ನಾನು ಕ್ಲಾರಿಟಿ ಕೊಡ್ಬೋದಾಗಿತ್ತು. ಯಾಕೆಂದರೆ ನನಗೆ ಆ ಸಮಯದಲ್ಲಿ ಅನಿಸಿತ್ತು ಬೇಡ ಅಂತ. ಒಂದು 2-3 ಸಲ ಯೋಚನೆ ಮಾಡಿ ಅದಾದಮೇಲೆ ಕೊಡೋ ಥರನೂ ನಾನು ಮಾಡ್ತಿದ್ದೆ. ಬಟ್ ಅವ್ರು ಯಾವಾಗ ಸೋಷಿಯಲ್ ಮೀಡಿಯಾಗೆ ಹೋದ್ರೆ ಆಯಿತು ಅದೇನು ಮಾಡ್ತಾರೆ ಮಾಡಿಕೊಳ್ಳಿ, ಏನಾಗುತ್ತೆ, ಮೋರ್ ಓವರ್ ಆಯಿತು ನೋಡೋಣ, ನನ್ನ ಕ್ರಿಯೇಟಿವಿಟಿ ನಾನೆಲ್ಲೂ ಧಕ್ಕೆ ಮಾಡ್ಕೊಳ್ಳಲ್ಲ ಅಂತ ಅದು ಇಲ್ಲಿವರೆಗೂ ಬಂದಿದೆ ಮೇಡಮ್.
ಈಗ ಉಮೇಶ್ ಬಣಕರ್ ಸರ್ ನಿಮ್ಮ ಒಂದು ಪೋಸ್ಟರ್ನ ಹರಿದಾಕಿದ್ರು. ಸೊ ಇದೆಲ್ಲೋ ಒಂದು ಕಡೆ ನಿಮ್ಮ ಕ್ರಿಯೇಟಿವಿಟಿಗೆ ಧಕ್ಕೆ ತಂತು ಅಂತ ನಿಮಗೆ ಅನಿಸ್ತಾ ಇದೆಯಾ?
ತುಂಬಾ ಬೇಜಾರಾಯಿತು. ಯಾಕೆಂದರೆ ಒಬ್ಬ ನಿರ್ದೇಶಕನಿಗೆ ಒಂದು ಸಿನಿಮಾ ಅನ್ನೋದು ಒಂದು ಮಗು ಇದ್ದಂಗೆ ಮೇಡಮ್. ಆ ಮಗು ಇನ್ನೂ ಅದು ಹೊಟ್ಟೆಲೇ ಇದೆ, ಇನ್ನೂ ಹೊರಗಡೆ ಬಂದಿಲ್ಲ. ಹೊಟ್ಟೆಲೇ ಅದನ್ನು ಏನು ಕಿವುಚಾಕೋ ಥರ ಅಥವಾ ಆ ಥರದ್ದೊಂದು ನನಗೆ ಆ ಥರ ಒಂದು ಫೀಲ್ ಆಗೋಯ್ತು. ತುಂಬ ಅಲ್ಲಿ ಆ ಟೈಮಲ್ಲಿ ತುಂಬ ಒಂಥರ ಕಣ್ಣು ತುಂಬ್ಕೊಬಿಡ್ತು ಅಂತ ಅಂದ್ಕೊಳ್ಳಿ. ಯಾಕಂದರೆ ಅಷ್ಟು ಅದು ಬಟ್ ಏನು ಮಾಡೋಕ್ಕಾಗಲ್ಲ.
ನೋಡಿದೆ ನಾನು.
ಈಗ ಏನಾಗುತ್ತೆ, ಓಕೆ ಒಂದು ಕ್ರಿಯೇಟಿವಿಟಿ ಅಷ್ಟೇ, ನನಗೆ ಆ ಥರದ್ದು 100 ಕ್ರಿಯೇಟಿವಿಟಿ ಇದೆ, ನೆಕ್ಸ್ಟ್ ತೊಗೊಂಬರ್ತೀನಿ. ಯಾಕಂದರೆ ನನಗೆ I am damn sure, I am confident this time. ನನಗೆ ಗೊತ್ತು ನಾನು I rock ಅಂದರೆ ನನಗೆ ನಾನೇನು ಅಂದ್ಕೊಂಡಿದ್ದೀನಿ ಅದನ್ನು ಜನರ ಮುಂದೆ ಪ್ರೆಸೆಂಟ್ ಮಾಡ್ತೀನಿ. ಮೋರ್ ಓವರ್ ನನಗೆ ಯಾವ ಥರ ಬೇಕೋ ಆ ಥರ ಸಿನಿಮಾ ಅಷ್ಟೇ ಮೇಡಮ್. ಯಾಕೆಂದರೆ ಎಂಡ್ ಆಫ್ the day ಪ್ರೊಡ್ಯೂಸರ್ಗಾಗಲಿ ಮತ್ತು ಇನ್ನೊಬ್ರಿಗಾಗಲಿ ಕನ್ವಿನ್ಸ್ ಮಾಡಬೇಕಾಗಿರೋದು ನಾನೊಬ್ಬನೇ. ಇನ್ನು ಯಾವ ಆರ್ಟಿಸ್ಟ್ ಆಗಲಿ ಇನ್ನು ಯಾರು ಬಂದು ಏನು ಹೇಳಲ್ಲ. ಯಾಕೆಂದರೆ ಅವ್ರಿಗೆ ಪ್ರೊಡ್ಯೂಸರ್ ಒಬ್ಬ ನಿರ್ಮಾಪಕನ ತಲೆ ಬಾಗ್ತೀನಿ, ಅವ್ರು ನನ್ನ ನಂಬಿ ನನ್ನ ಐಡಿಯಾಲಜಿಗೆ ಅವ್ರು ಬಂದು ದುಡ್ಡು ಹಾಕಿರ್ತಾರೆ. ಅವ್ರಿಗೆ ನಾನು ಆನ್ಸರ್ ಮಾಡಬೇಕು ಹೊರತು ಯಾವ ಆರ್ಟಿಸ್ಟು ಆಗಲಿ ಬೇರೆ ಯಾವ ಟೆಕ್ನಿಷಿಯನ್ಸ್ ಆಗಲಿ ಯಾರೂ ಬಂದು ಆನ್ಸರ್ ಮಾಡಲ್ಲ ಮೇಡಮ್. ಸೊ ಇವತ್ತೇನೋ ಇದು ಈ ಥರ ಆಗಿರ್ಬೋದು, ನನಗೂ ಬೇಜಾರಾಯಿತು ಆ ಪೋಸ್ಟನ್ನ ಹರಿದಿದ್ದು. ನನ್ನ ಮಗುನೇ ನಾನು ಒಂಥರ ಕಳ್ಕೊಂಡೆ ಅನ್ನೋ ಒಂದು ಫೀಲ್ ಬಂತು ನನಗೆ. ಬಟ್ ಓಕೆ, ನನಗೆ ಈ ಥರದ್ದು ಕ್ರಿಯೇಟಿವಿಟಿ 108 ಇದೆ. ನಾನು ನೆಕ್ಸ್ಟ್ ಪೋಸ್ಟ್ ಏನು ತರ್ತೀನಲ್ಲ, ಖಂಡಿತವಾಗ್ಲೂ ವಾಣಿಜ್ಯ ಮಂಡಳಿ ಮುಂದೆ ನಾನು ಅದನ್ನು ತೊಗೊಂಬಂದು ಆಮೇಲೆ ಅದೇನಿದೆ ಅದ್ರದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅವ್ರ ಕಡೆಯಿಂದ ಪರ್ಮಿಷನ್ ತೊಗೊಂಡೆ ಅದನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ ಹೊರಗಡೆ, ಈವನ್ ಮೀಡಿಯಾ ಮುಂದೆ ಆಗಲಿ ಸೋಷಿಯಲ್ ಮೀಡಿಯಾಲಾಗಲಿ. ಬಟ್ ಡ್ಯಾಮ್ ಶ್ಯೂರ್ ಹೇಳ್ದೆ ನೆಕ್ಸ್ಟ್ ಪೋಸ್ಟರ್ ಕೂಡ ಇದಕ್ಕಿಂತ ಜೋರಾಗಿರುತ್ತೆ. ನನಗೆ ಸೋಲಕ್ಕೆ ಇಷ್ಟ ಇಲ್ಲ, ಅಂದರೆ ನಾನೆಲ್ಲೂ ವಲ್ಗರಾಗಿ ಪ್ರೆಸೆಂಟ್ ಮಾಡಿಲ್ಲ. ಆಮೇಲೆ ಇವನ್ ಆ ಪೋರ್ಷನಲ್ಲಿ ಏನಿದೆ ಮೇಡಮ್, ಇವತ್ತು ನೋಡಿ ಒಂದು ಮಗು ಇದೆ, ಆ ಮಗು ಒಂದು ತಾಯಿ ತನ್ನ ಆ ಭಾಗದ ಮೇಲೆ ಮಲಗಿದೆ ಅಂದರೆ ಜನನ ಆಗೋದು ಅದೇ ಭಾಗದಿಂದ. ಅಲ್ಲಿ ನಾನೇನು ಸೆಕ್ಷುವಲಿ ಏನಾದ್ರು ಎಕ್ಸ್ಪ್ಲಾಯ್ಟ್ ಮಾಡ್ತಾ ಏನೋ ಯಾವುದಾದ್ರೂ ಬೇರೆ ಥರ ಇದೆ, ನಮ್ಮ ದೃಷ್ಟಿಕೋನ ಸರಿ ಇದ್ದರೆ ಅದು ಸರಿ ಇರುತ್ತೆ ಅನ್ನೋದೊಂದು ವಾದ ಅಷ್ಟೇ. ನನಗೆ ಏಂತಕ್ಕೆ ಅಂದರೆ ಅದೇ ಸತ್ಯ. ಈಗ ನಾನು ಅದನ್ನು ಬೇರೆ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿಲ್ಲ, ನಾನು ಮಾಡಿರೋವಂಥದ್ದು ಒಳ್ಳೆ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿ, ನಾನು ಒಳ್ಳೆ ರೀತಿಯಲ್ಲಿ ನೋಡಿ ಅದು ಒಳ್ಳೆಯದಾಗೆ ಕಾಣಿಸುತ್ತೆ ಆ ಚಿತ್ರ ಅಲ್ವಾ. ಆಮೇಲೆ ನಾನು ಸ್ಟ್ರಾಂಗಾಗಿ ಹೇಳಲೇಬೇಕಾಗಿತ್ತು, ಈ ಥರದ್ದೊಂದು karale ಅಂತ ಒಂದು ಸಬ್ಜೆಕ್ಟು, ಅದರಲ್ಲಿರೋವಂಥ ಒಂದು ಸೂಕ್ಷ್ಮತೆನ ನಾನು ಈ ಥರದ್ದೊಂದು ಸೂಕ್ಷ್ಮವಾಗಿರುವಂಥ ಒಂದು ವಿಚಾರನ ಆ ಥರ ಸ್ಟ್ರಾಂಗಾಗಿ ನಾನು ಪ್ರೆಸೆಂಟ್ ಮಾಡಿದಾಗಲೇ ಜನಕ್ಕೆ ಅದು ಮುಟ್ಟೋದು ಅನ್ನೋದೊಂದು ನನಗೊಂದು ಕಾನ್ಫಿಡೆನ್ಸ್ ಇತ್ತು. ಆ ಥರ ನಾನೊಂದು ಪೋಸ್ಟನ್ನು ಮಾಡಿದ್ದೆ
ಇನ್ನೊಂದು ಏನಾಗ್ತಿದೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಬೇಕು ಬೇಕಂತಲೇ ಸಿನಿಮಾ ಓಡಲಿ ಅನ್ನೋ ರೀಸನ್ಗೋಸ್ಕರ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮದು ಈ ಥರ ಒಂದು ಟಾಕ್ ಇದೆ, karale ಒಂದು ಸಿನಿಮಾ ಜನಕ್ಕೆ ರೀಚ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಅವರೇ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ, ಇದಕ್ಕೆ ಏನು ಹೇಳ್ತೀರಾ?
ಮೇಡಮ್.
ಏನಾಗಿದೆ ಅಂದರೆ, ಒಳ್ಳೆಯದು ಕೆಟ್ಟದು ಯಾವುದು ಅಂತ ಜನಕ್ಕೆ ಬಿಟ್ಟಿರೋ ಅಂಥದ್ದು. ಏನಾಗಿದೆ ನೋಡಿ, ಒಳ್ಳೆಯದು ದೃಷ್ಟಿಕೋನದಲ್ಲಿ ನೋಡಿದ್ರೆ ಅದು ಒಳ್ಳೆಯದಾಗೆ ಕಾಣುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ನಾನು ಇನ್ನೂ ಟೆಕ್ನಿಕಲ್ ಟರ್ಮ್ಸಲ್ಲಿ ಹೇಳ್ತೀನಿ ನೋಡಿ. ವಿವಾದ ಮಾಡ್ಕೊಳ್ಬೇಕಾಗಿರೋ ಅಂಥ ಸ್ಟೇಜ್ ಇದಲ್ಲ, ಅಂದರೆ ಇನ್ನೂ ಶೂಟಿಂಗ್ ಸ್ಟೇಜಲ್ಲಿದೆ. ಈಗಲೇ ನಾನು ವಿವಾದ ಮಾಡಿಕೊಂಡು ಇನ್ನೂ ಹೆಚ್ಚು ಕಮ್ಮಿ ನಾನು ರಿಲೀಸ್ ಮಾಡೋದು 6-7 ತಿಂಗಳಾಗುತ್ತೆ. ಅಷ್ಟರಲ್ಲಿ ಇದೆಲ್ಲ ಮರ್ತೇ ಬಿಡ್ತಾರೆ ಜನಕ್ಕೆ. ಅವ್ರದ್ದೇ 108 ಸಮಸ್ಯೆಗಳಿದೆ. ಇದು ಯಾವುದು ದೊಡ್ಡದಲ್ವೇ ಅಲ್ಲ, ಅವ್ನಿಗೇನು ಜಸ್ಟ್ ಎಂಟರ್ಟೈನ್ಮೆಂಟ್ ಅಷ್ಟೇ. ನನ್ನ ಜೀವನ ಅವನಿಗೇಂತಕ್ಕೆ ಬೇಕು? ನಾರ್ಮಲ್ ಅವ್ನಿಗೇನು, ನಾನೊಂದು ಸಿನಿಮಾ ಮಾಡ್ತಾಯಿನಿ, ಅದು ಎಂಟರ್ಟೈನ್ ಮಾಡಿದ್ರೆ ನೋಡ್ತಾನೆ, ಇಂಟ್ರೆಸ್ಟ್ ಇದ್ದರೆ ನೋಡ್ತಾನೆ, ಇಲ್ಲದೇ ಇದ್ರೆ ಬಿಟ್ಟಾಕ್ತಾನೆ ಅಷ್ಟೇ ಅಲ್ವಾ? ಎಂಡ್ ಆಫ್ the day ಅಷ್ಟೇ. ಈಗ ನಾನು ಈ ಸಮಯದಲ್ಲಿ ಇನ್ನು ಶೂಟಿಂಗ್ ಸ್ಟೇಜಲ್ಲೇ ವಾದ ಅಂದರೆ ವಿವಾದನ ಸೃಷ್ಟಿ ಮಾಡಿಕೊಂಡು ನಾನು ನನ್ನ ಸಿನಿಮಾಗೆ ನಾನೇ ಅದನ್ನು ತಡೆ ಹಿಡ್ಕೊಂಡು ನಾನು ನನಗೆ ಅದು ನಾನ್ ಸೆನ್ಸ್ ಅನಿಸುತ್ತೆ ಮೇಡಮ್. ಮತ್ತು ಮೋರ್ ಓವರ್ ನಾನು ಹೇಳಿದ್ನಲ್ಲ, ನನಗೂ ಕಾಂಟ್ರವರ್ಸಿ ಯಾವುದ್ರಲ್ಲಿ ಈ ಥರದ್ದೆಲ್ಲ ತಗಲಾಕೊಳ್ಳೋಕೆ ಇಷ್ಟ ಇಲ್ಲ. ನನಗೂ ನೀಟ್ ಆ್ಯಂಡ್ ಕ್ಲೀನಾಗಿರಬೇಕು ನನ್ನ ಒಂದು ಟ್ರ್ಯಾಕ್ ರೆಕಾರ್ಡ್ ಅಂತ ನನಗೆ ಅದೊಂದು ತುಂಬ ಇಷ್ಟ ಇದೆ. ಬಟ್ ಏನು ಮಾಡ್ತೀರಾ, ಸಮ್ಟೈಮ್ಸ್ it happens ಎಲ್ಲನೂ. ಮತ್ತು ಸಿನಿಮಾ ಆಮೇಲೆ ಈ ಫೀಲ್ಡ್ನಲ್ಲಿ ಇದೆಲ್ಲ it common ಇದೆ, it happens ಅಷ್ಟೇ. ಹೋಗ್ತಾ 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 ಜನಕ್ಕೆ ಇದರಲ್ಲಿ ಏನು ಸತ್ಯ ಇದೆ, ಏನು ಸತ್ಯ ಇಲ್ಲ ಅನ್ನೋದು ಗೊತ್ತಾಗುತ್ತೆ.
ಸರ್, ಈ karale ನಮ್ಮ ಪೋಸ್ಟರ್ ನೋಡಿದಾಗ ಎಲ್ಲೋ ಒಂದು ಕಡೆ ಚೈನೀಸ್ ಟಚ್ ಏನಾದ್ರು ಇದೆಯಾ ಈ ಸಿನಿಮಾದಲ್ಲಿ ಅಂತ?
ಎಸ್ ಮೇಡಮ್, ಈ ಸಿನಿಮಾ ಬಂದು ಕನ್ನಡ ಮತ್ತು ಚೈನೀಸ್ ಎರಡು ಭಾಷೆನಲ್ಲಿ ನಿರ್ಮಾಣ ಮಾಡ್ತಾಯಿದ್ದೀವಿ. ಯಾಕೆ ಚೈನೀಸ್ ಅಂದರೆ ಈ ಇದರಲ್ಲಿರೋ ಅಂಥ ಕತೆ ಇದೆಯಲ್ಲ, ಅಟ್ ಎ ಟೈಮ್ ಇಂಡಿಯಾ ಮತ್ತು ಚೈನಾ ಎರಡು ಕಡೆಯೂ ಒಂದೇ ಸಲ ನಡೆದಿರೋ ಅಂಥದ್ದು, ತುಂಬ ಒಂದು ಸ್ಟ್ರಾಂಗ್ ಇಂಪ್ಯಾಕ್ಟ್ ಇರೋವಂಥ ಒಂದು ನೈಜ ಘಟನೆ, ಒಂದು ರಿಯಲಿಸ್ಟಿಕ್ ಸ್ಟೋರಿ. ಇವತ್ತು ಎಲ್ಲೂ ಎಕ್ಸ್ಪ್ಲೋರ್ ಆಗಿಲ್ಲ. ಅದನ್ನು ತುಂಬ ಸ್ಟ್ರಾಂಗಾಗಿ ನಾನು ಹೇಳೋಕ್ಕೆ ಹೋಗ್ತಾಯಿನಿ. ಅದಕ್ಕೋಸ್ಕರ 20 to 30% of the movie ನೋಡ್ಬೇಕಾದ್ರೆ ಚೈನೀಸಲ್ಲಿರುತ್ತೆ. ಇವನ್ ಕನ್ನಡ ಇದ್ದರೂ ಕನ್ನಡದ ಜೊತೆಲಿ ಚೈನೀಸ್ ಕಥೆನಲ್ಲಿ ಹೋಗ್ತಾ ಇರುತ್ತೆ. ಅಂದರೆ ಎರಡು ಕಡೆಯೂ ಅಟ್ ಎ ಟೈಮ್ ಪ್ರೆಸೆಂಟ್ ಮಾಡ್ತಾಯಿದ್ದೀವಿ. ಅದೊಂದು ತುಂಬ ಒಂದು ಎಕ್ಸ್ಪೆರಿಮೆಂಟ್ ಏನು ಮಾಡ್ತಾಯಿನಿ, ಇದು ಇಂಡಿಯಾ ಇಂಡಸ್ಟ್ರಿನಲ್ಲೇ most probably the first time in the history ಅಂತ ನಾನು ಅನ್ಕೊತೀನಿ.
ಸರ್, ಇವಾಗ ಯಾವ ಹಂತದಲ್ಲಿದೆ ಸಿನಿಮಾ? ಯಾವಾಗ ನೆಕ್ಸ್ಟ್ ಶೂಟ್ ಮಾಡ್ತೀರಾ, ಶೂಟಿಂಗ್ ಸ್ಟಾರ್ಟ್ ಮಾಡ್ತೀರಾ ಅಂತ?
ಅದೇ ಇಲ್ಲಿವರೆಗೂ ನನಗೆ ಒಂದಷ್ಟು ಅಂದರೆ ಹೀರೋಯಿನ್ ಅವ್ರದ್ದೇನಿದೆ ವಿವಾದನ ಸೃಷ್ಟಿ ಆಗಿತ್ತು, ಅವ್ರ ಕಡೆಯಿಂದ ವಾಣಿಜ್ಯ ಮಂಡಳಿನಲ್ಲಿ ಬಗೆಹರಿಸ್ಬೇಕು ಅಂತ ಇದ್ದರು. ಈಗ ಕರೆದು ಎಲ್ಲ ಇದು ಮಾಡಿದ್ದಾರೆ. ನಿರ್ಮಾಪಕರ ಜೊತೆಲಿ ಮಾತಾಡ್ತೀನಿ. ಮಾತಾಡಿ ಆದಷ್ಟು ಬೇಗ ಕೆಲವು ಲೊಕೇಶನ್ಸ್ ಇದೆ, ಅಂದರೆ ಅನ್ಎಕ್ಸ್ಪ್ಲೋರ್ಡ್ ಲೊಕೇಶನ್ಸ್, ಇಲ್ಲಿವರೆಗೂ ಯಾರೂ ಅದನ್ನು ಚಿತ್ರೀಕರಣ ಮಾಡಿಲ್ಲ, ಆ ಥರದ ಕೆಲವು ಲೊಕೇಶನ್ಸ್ ಇದೆ. ಸ್ವಲ್ಪ ಡಿಫಿಕಲ್ಟ್ ಟಾಸ್ಕ್ ಇದೆ. ಅದು ಇಂಟೀರಿಯರ್, ಅದು ಕರ್ನಾಟಕದ ಇಂಟೀರಿಯರು, ಅಲ್ಲೆಲ್ಲ ಒಂದು ಸ್ವಲ್ಪ ನಾನು ಅರೇಂಜ್ಮೆಂಟ್ಸ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತೀನಿ, ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ.
ಇವಾಗ ನೆಕ್ಸ್ಟ್ ರಿಲೀಸ್ ಮಾಡುವಂತಹ ಪೋಸ್ಟರ್ ಇದೇ ಥರ ಕ್ರಿಯೇಟಿವಿಟಿ ಆಗಿರುತ್ತಾ ಅಥವಾ ನೀವು ಇನ್ನೇನಾದ್ರು ಚೇಂಜಸ್ ಮಾಡ್ತೀರಾ ಈ ಒಂದು ಮೀಟಿಂಗ್ ಆದಮೇಲೆಯಿಂದ?
ಕ್ರಿಯೇಟಿವಿಟಿ ನನ್ನ ತಲೆಯಲ್ಲಿ ಏನಿದೆ ಅದೇ ಖಂಡಿತವಾಗ್ಲೂ ಹೊರಗಡೆ ಬರುತ್ತೆ ಮೇಡಮ್. ಏನಂದರೆ ನಾನು ನನ್ನ ಸ್ವಾತಂತ್ರ್ಯ, ನಾನು ಫಸ್ಟ್ ಹೇಳಿದೆ, as a director I need complete independence. Okay, ನನ್ನ ಕ್ರಿಯೇಟಿವಿಟಿಗೆ ಧಕ್ಕೆ ತರೋ ಥರದ್ದು ನಾನೇನು ಯಾರೇ ಬೇರೆಯವ್ರ ಕಡೆಯಿಂದ ಬಂದರೂ ನಾನು ಅದನ್ನು ಒಪ್ಕೊಳ್ಳೋದು ಇಲ್ಲ, ಸಹಿಸ್ಕೊಳ್ಳೋದು ಇಲ್ಲ. ಸೊ ಮೋರ್ ಓವರ್ ನನಗೇನು ಇಲ್ಲಿ ಇದೊಂದು ವಿವಾದದಿಂದ ಏನು ನನಗೆ ಒಂದು ಗೊತ್ತಾಯಿತು ಅಂದರೆ, ಓಕೆ, ನಾನು ಯಾರಿಗೂ ಹರ್ಟ್ ಮಾಡಬಾರ್ದು, ಓಕೆ, ಅವ್ರ ಫೀಲಿಂಗ್ಸನ್ನು ರೆಸ್ಪೆಕ್ಟ್ ಮಾಡಬೇಕು. ಓಕೆ, ಡ್ಯಾಮ್ ಶ್ಯೂರ್ ಈಗ ಏನು ಹಿರಿಯರು ವಾಣಿಜ್ಯ ಮಂಡಳೀಲಿ ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿರ್ಬೋದು, ಅವರೆಲ್ಲ ನನಗೇನು ಹೇಳಿದ್ರು, ಓಕೆ ಇದನ್ನೆಲ್ಲ ನೀಟಾಗಿ ನಮಗೂ ತೋರಿಸ್ಬಿಟ್ಟು ಒಂದು ಅಪ್ರೂವಲ್ ತೊಗೊಂಡು ಮಾಡಿ, ಅವಾಗ ಯಾವುದೇ ರೀತಿಯಾದಂಥ ನಿಮಗೆ ಈ ಥರದ್ದು ಪ್ರಾಬ್ಲಮ್ ಆಗಲ್ಲ ಅಂತ. ಓಕೆ, ನಾನು ತೋರ್ಸೋದಕ್ಕೆ ನನಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಇನ್ ಕೇಸ್ ಏನಾದರೂ ಫ್ಯೂಚರ್ ನಾನೇನು ತೊಗೊಂಬಂದು ತೋರಿಸ್ತೀನಿ, ಅವ್ರು ಅಲ್ಲೇನಾದರೂ ಇಲ್ಲ ಇದನ್ನು ಹಿಂಗೆ ಮಾಡಬೇಡಿ ಹಂಗೆ ಮಾಡಬೇಡಿ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. I am helpless. ಯಾಕೆಂದರೆ ನಾನು ಫಸ್ಟ್ ಹೇಳಿದೆ, ನನಗೆ ನಾನು ಡೈರೆಕ್ಟ್ರೇ ರೆಸ್ಪಾನ್ಸಿಬಿಲಿಟಿ ಒಂದು ಸಿನಿಮಾ ಸೋಲೋದಕ್ಕೆ ಗೆಲ್ಲೋದಕ್ಕೆ. ನನ್ನಿಂದ ಈ ಸಿನಿಮಾ ಹಾಳಾಯಿತು, ನಿರ್ಮಾಪಕರ ನಂಬಿಕೆನ ನಾನು ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ನಾನು ಏನು ಅಂದ್ಕೊಂಡಿದ್ದೀನೋ ಆ ಥರ ಪ್ರೆಸೆಂಟ್ ಮಾಡಬೇಕು. ಎಂಡ್ ಆಫ್ the day ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ನನಗೆ. ಅಂದರೆ ನಾನು ಅಂದ್ಕೊಂಡಂಗೆ ಸಿನಿಮಾ ಮಾಡಿದ್ದೀನಪ್ಪ, ಓಕೆ, ಇನ್ನು ಮಿಕ್ಕಿದ್ದು ಜನಕ್ಕೆ ಬಿಟ್ಟಿರೋದು ಮೇಡಮ್.
ಓಕೆ, ನೀವು ಜನಕ್ಕೆ ಈ karale ಸಿನಿಮಾ ಮೂಲಕ ಏನನ್ನ ತೋರ್ಸಕ್ಕೆ ಹೊರಟಿದ್ದೀರಾ ಅಂತ?
ನಾನು ಹೇಳಿದ್ನಲ್ಲ ಮೇಡಮ್, ಒಂದು ತಾಯಿ ಮಗುವಿನ ಸಂಬಂಧ ಎಷ್ಟು ಮಟ್ಟದಲ್ಲಿ ಇರುತ್ತೆ ಅನ್ನೋದನ್ನ ತುಂಬ ಸಿನಿಮಾಗಳಲ್ಲಿ ನೋಡ್ಕೊಂಡು ಬಂದಿದ್ದಾರೆ. ಬಟ್ ಇಲ್ಲಿ ಹೇಳೋಕೆ ಹೋಗ್ತಾ ಇರೋದು ನಾನು ನಿಮ್ಗೆ ಹೇಳಿದೆ, ಇಂಡಿಯಾ ಮತ್ತು ಚೈನಲ್ಲಿ ಅಟ್ ಎ ಟೈಮ್ ನಡೆದಿರೋ ಅಂಥದ್ದು ಅಂತ. ಅದು ಬಂದು ಇಲ್ಲಿವರೆಗೂ ಎಲ್ಲೂ ಎಕ್ಸ್ಪ್ಲೋರ್ ಆಗಿಲ್ಲ. ಅದು ಫಾರ್ the first time ಆಗಿರುತ್ತೆ. ಅದನ್ನು ಹೋಗ್ತಾ ಹೋಗ್ತಾ ನಾನೇ ಇನ್ ಕೇಸ್ ಇನ್ ಟ್ರೇಲರ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ಆ ಟೈಮಲ್ಲಿ ಅದನ್ನು ರಿವೀಲ್ ಮಾಡ್ತೀನಿ. ಅಟ್ this present ಇದು ಪರ್ಫೆಕ್ಟ್ ಅಲ್ಲ ಅಂತ ಅನಿಸುತ್ತೆ.
Okay sir, thank you.
Thank you.
ಇದಿಷ್ಟು karale ಸಿನಿಮಾದ ನಿರ್ದೇಶಕರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚಂದ್ರಕಾಂತ್ ಜೊತೆ ಕೀರ್ತಿ, ಅಶ್ವವೇಗ ನ್ಯೂಸ್, ಬೆಂಗಳೂರು.